ಬರ್ಬೇಕು. ಕೈ ಮೇಲೆ ಎತ್ತಿ, ಜೋರ್ ಚಪ್ಪಾಳೆ ತಟ್ಟಿ ಎತ್ರಿ. 1, 2, 3, ಸ್ಟಾರ್ಟ್.
ವರ್ಷವೂ ಸಹ ಶಾಲಾ ಪ್ರಾರಂಭೋತ್ಸವವನ್ನ ತಾಲೂಕಿನ ಎಲ್ಲ ಶಾಲೆಗಳಲ್ಲೂ ಸಹ ಸಾಂಕೇತಿಕವಾಗಿ, ಅರ್ಥಪೂರ್ಣವಾಗಿ ಆ ಭಾಗದ ಜನಪ್ರತಿನಿಧಿಗಳು, ಪೋಷಕರು, SDMC ಸದಸ್ಯರು ಎಲ್ಲರನ್ನ ಒಳಗೊಂಡಂತೆ ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ಇವತ್ತು ಶಾಲೆಗಳು ಪುನರಾರಂಭವಾಗಿ ಪ್ರಾರಂಭೋತ್ಸವವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮದಲ್ಲಿ ಮಕ್ಕಳನ್ನ ಇವತ್ತು ಆತ್ಮೀಯವಾಗಿ ಸ್ವಾಗತಿಸಿ 2025-26ನೇ ಸಾಲಿನಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಶಾಲೆಗಳಲ್ಲಿ ಶೈಕ್ಷಣಿಕ ವಾತಾವರಣವನ್ನ ನಿರ್ಮಿಸೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಭಾಗಿದಾರರಾಗಿ ಇಲಾಖೆಯ ಎಲ್ಲ ಸ್ತರದ, ವಿವಿಧ ಇಲಾಖೆಗಳ ಎಲ್ಲ ಸ್ತರದ ಅಧಿಕಾರಿಗಳು, ಪೋಷಕರು, SDMC ಅವರು, ಶಿಕ್ಷಕರು ಎಲ್ಲರೂ ಸೇರಿ ಭಾಗಿದಾರರಾಗಿ ನಮ್ಮ ವ್ಯಾಪ್ತಿಗಳಲ್ಲಿ, ಅದೇ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಗ್ರಾಮಗಳ ವ್ಯಾಪ್ತಿಗಳಲ್ಲಿರುವಂತಹ 6ರಿಂದ 18 ವರ್ಷ ವಯಸ್ಸಿನ ಎಲ್ಲ ಅರ್ಹ ಮಕ್ಕಳನ್ನು, ಶಾಲೆಗಳಲ್ಲಿ ಕಲಿಯಬೇಕಾದಂತಹ ಎಲ್ಲ ಮಕ್ಕಳನ್ನು ಸಹ ಮುಖ್ಯವಾಹಿನಿಗೆ ತಂದು, ಅಂದ್ರೆ ಶಾಲೆಗಳಲ್ಲಿ ಯಾರು ಕಲಿತಾ ಇರ್ತಾರೋ ಅವರು ಮಕ್ಕಳು ಕಲಿತಾ ಇರ್ತಾರೆ. ಇನ್ನು ಅರ್ಹ ವಯಸ್ಸಿನ ಮಕ್ಕಳು ಬೇರೆ ಬೇರೆ ಕಾರಣಗಳಿಂದ ಶಾಲೆಗಳಿಗೆ ಸೇರಿ ಮಧ್ಯದಲ್ಲಿ ಶಾಲೆಯನ್ನ ಬಿಟ್ಟಿರುವಂತ ಮಕ್ಕಳಿರ್ತಾರೆ ಮತ್ತು ಶಾಲೆಯ ಮುಖವನ್ನೇ ನೋಡದೆ ಶಾಲೆಗೆ ಸೇರದೇ ಇರುವಂತ ಮಕ್ಕಳಿರ್ತಾರೆ. ಈ ಎಲ್ಲ ಅರ್ಹ ವಯಸ್ಸಿನ ಮಕ್ಕಳನ್ನ ಮುಖ್ಯವಾಹಿನಿಗೆ ತರದು ಭಾಗಿದಾರರಾಗಿ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಆ ಮಕ್ಕಳನ್ನ ಸರ್ಕಾರದ ಒಂದು ಆಶಯದಂತೆ ನಮ್ಮ ಅರ್ಹ ವಯಸ್ಸಿನ ಎಲ್ಲ ಮಕ್ಕಳನ್ನು ಶಾಲೆಗೆ, ಸಮೀಪದ ಶಾಲೆಗೆ ದಾಖಲು ಮಾಡಿ, ಆ ಎಲ್ಲ ಮಕ್ಕಳು ಸಹ ನಿಯಮಿತವಾಗಿ ಶಾಲೆಗೆ ಹಾಜರಾಗಿ, ಶಾಲೆಯಲ್ಲಿ ಎಲ್ಲ ನಮ್ಮ ಶಿಕ್ಷಕ ಮಿತ್ರರು ಸಹ ಗುಣಾತ್ಮಕ ಶಿಕ್ಷಣವನ್ನ ಕೊಡೋದು ಸರ್ಕಾರದ ಒಂದು ಧ್ಯೇಯ ಉದ್ದೇಶ ಆಗಿದೆ. ಶಿಕ್ಷಣದ ಹಕ್ಕು ಕಾಯ್ದೆ ಅಡಿಯಲ್ಲಿ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಕೊಡೋದು ಕೂಡ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಒಂದು ಉತ್ತಮ ಕಲಿಕಾ ವಾತಾವರಣವನ್ನ ನಿರ್ಮಿಸಿ ಶಾಲೆಗಳಲ್ಲಿ ಮಕ್ಕಳು ಉಳಿಯೋ ತರ ಮತ್ತು ಎಲ್ಲ ಮಕ್ಕಳು ಸಹ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರಾಗಿ ಶಾಲೆಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಶೈಕ್ಷಣಿಕ ವಾತಾವರಣದಲ್ಲಿ ಕಲಿಯುವ ಸಲುವಾಗಿ ಎಲ್ಲ ಮಕ್ಕಳಿಗೂ ಸಹ ಸರ್ಕಾರವು ಸಾಕಷ್ಟು ಪ್ರೋತ್ಸಾಹದಾಯಕ ಯೋಜನೆಗಳನ್ನ ಜಾರಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಈಗ ಸಾಂಕೇತಿಕವಾಗಿ ನಾವು ಮಕ್ಕಳಿಗೆ ಏನು ಪಠ್ಯಪುಸ್ತಕ ಮತ್ತು ಸಮವಸ್ತ್ರವನ್ನ ವಿತರಣೆ ಮಾಡಿದ್ದೀವಿ. ಇದು ಕೂಡ ಸರ್ಕಾರದಿಂದ ಉಚಿತವಾಗಿ ಮಕ್ಕಳಿಗೆ ಸರಬರಾಜಾಗಿರುವಂತಹದ್ದೇ ಆಗಿದೆ. ಸೊ ಸರ್ಕಾರ ಕೊಡ್ತಾ ಇರುವಂತಹ ಫ್ರೀ ಟೆಕ್ಸ್ಟ್ ಬುಕ್ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಶೂ ಸಾಕ್ಸ್ ಇರ್ಬೋದು ಮತ್ತು ಮುಂದುವರೆದು ಮಕ್ಕಳು ಒಂದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರಾಗಿ ಮತ್ತು ಅಪೌಷ್ಟಿಕತೆಯನ್ನು ಹೋಗಲಾಡಿಸಿ ಮಕ್ಕಳು ಒಂದು ಒಳ್ಳೆಯ ರೀತಿಯಲ್ಲಿ ಕಲಿಯುವ ಉದ್ದೇಶದಿಂದ ಮಧ್ಯಾಹ್ನದ ಬಿಸಿ ಊಟ ಯೋಜನೆಯಲ್ಲಿ ಮಕ್ಕಳಿಗೆ ಬಿಸಿ ಊಟದ ಜೊತೆಗೆ ಅಪೌಷ್ಟಿಕತೆಯನ್ನ ನಿವಾರಿಸುವ ಸಲುವಾಗಿ ಕೊಡ್ತಾ ಇದ್ದಂತಹ ಎರಡು ಮೊಟ್ಟೆಗಳಿತ್ತು. ಅದರ ಜೊತೆಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜೊತೆ ಟೈಅಪ್ ಆಗಿ ನಾಲ್ಕು ಮೊಟ್ಟೆಗಳು ಹೆಚ್ಚುವರಿಯಾಗಿ ಸೇರಿ ಒಟ್ಟು ನಮ್ಮ ಮಕ್ಕಳು ವಾರದ 6 ದಿನಗಳು ಸಹ ಮೊಟ್ಟೆಯನ್ನ ಪಡೆಯುವ ಭಾಗ್ಯವನ್ನ ಪಡ್ಕೊಂಡಿದ್ದಾರೆ. ಸೊ ಇದೆಲ್ಲ ಮುಂದುವರೆದು ಇನ್ನು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡುವಂತಹ ಸೌಲಭ್ಯ ಕೂಡ ಇದೆ. ಮಕ್ಕಳೇ, ಈ ಎಲ್ಲ ಸವಲತ್ತುಗಳನ್ನು ನಿಮಗಾಗಿ ಕೊಡ್ತಾ ಇರೋದು, ನೀವೆಲ್ಲ ಶಾಲೆಗಳಿಗೆ ಬರಬೇಕು ಅಂದ್ರೆ ಎಲ್ಲರೂ ಮಕ್ಕಳು ಶಾಲೆಗೆ ದಾಖಲಾಗಬೇಕು ಮತ್ತು ರೆಗ್ಯುಲರ್ ಆಗಿ ಸ್ಕೂಲ್ ಬರಬೇಕು. ನೀವು ಆಗಾಗ ಗೈರು ಹಾಜರಾಗ್ತಾ ಇರ್ತೀರಾ, ಅದಾಗ್ದಿರ ರೆಗ್ಯುಲರ್ ಆಗಿ ಶಾಲೆಗೆ ಬಂದು ನೀವು ಶಾಲೆಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಕಲಿಬೇಕು, ನಿಮ್ಮ ಮುಂದಿನ ಒಂದು ಭವಿಷ್ಯವನ್ನ ಒಳ್ಳೆಯ ರೀತಿಯಲ್ಲಿ ರೂಪಿಸ್ಕೊಳ್ಬೇಕು ಅನ್ನುವ ಸದುದ್ದೇಶದಿಂದ ಸರ್ಕಾರ ನೀಡ್ತಾ ಇರುವಂತಹ ಎಲ್ಲ ಸೌಲಭ್ಯಗಳನ್ನ ಬಳಸ್ಕೊಂಡು ನೀವು ಚೆನ್ನಾಗಿ ಓದ್ಬೇಕು. ಇವತ್ತು ಇದೇ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿ ಶಂಶಿತಾ ನಮ್ಮ ಮುಂದೆ ಇದ್ದಾರೆ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಯಾವುದಕ್ಕೂ ಏನು ಕಡಿಮೆ ಇಲ್ಲ ಅನ್ನುವ ರೀತಿಯಲ್ಲಿ 625ಗಳನ್ನ ಪಡ್ಕೊಂಡು ನಮ್ಮ ಪ್ರಕಾಶ್ ಅವರ ಹೆಮ್ಮೆಯ ಪುತ್ರಿಯಾಗಿ, ಈ ಶಾಲೆಯ ವಿದ್ಯಾರ್ಥಿಯಾಗಿ ನಮ್ಮ ಮುಂದೆ ಇವತ್ತು ನಿಮ್ಮೆಲ್ಲರಿಗೂ ಆದರ್ಶವಾಗಿ ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸೊ ಶಂಶಿತಾನ ಪ್ರೇರಣೆಯಾಗಿ ತಗೊಂಡು ಎಲ್ಲ ಮಕ್ಕಳು ಸಹ 8ನೇ ತರಗತಿಯಿಂದಲೇ, ಬರೀ 10ನೇ ತರಗತಿಯಲ್ಲಿ ಸರ್ಕಸ್ ಮಾಡೋದಲ್ಲ, 8ನೇ ತರಗತಿಯಿಂದಲೇ ಒಂದು ಒಳ್ಳೆಯ ರೀತಿಯಲ್ಲಿ ಮಕ್ಕಳಿಗೆ ಫೌಂಡೇಶನ್ ಭದ್ರ ಬುನಾದಿಯನ್ನ ಹಾಕ್ತಾ ಮೂಲ ಕಲ್ಪನೆಗಳನ್ನ ಚೆನ್ನಾಗಿ ಕಲಿಸ್ಬೇಕು ಅಂತ ಈ ಶಾಲೆಯ ಶಿಕ್ಷಕರಿಗೆ ಸೂಚನೆಯನ್ನ ಕೊಡ್ತಾ, ಎಲ್ಲ ಮಕ್ಕಳು ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಕಲಿತು ನಿಮ್ಮ ಒಂದು ಏನು ಗುರಿ ಇದೆ, ಆ ಗುರಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ನಿಮ್ಮ ಮಕ್ಕಳೆಲ್ಲ ಚೆನ್ನಾಗಿ ವ್ಯಾಸಂಗ ಮಾಡಬೇಕು ಅಂತ ಕೋರ್ತಾ.
ನಮಸ್ಕಾರ. ನಮ್ಮ ಶಾಲೆ ನಮ್ಮ ಪ್ರಪಂಚ ನೂತನ ಸರ್ಕಾರಿ ಪ್ರೌಢಶಾಲೆ, ವೆಂಕಟಗಿರಿ ಕೋಟೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಶಾಲೆ ತಾಲೂಕಿನ ಜಿಲ್ಲೆಯಲ್ಲೇ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂತಹ ಒಂದು ಸರ್ಕಾರಿ ಶಾಲೆ. ಈ ಶಾಲೆಯಲ್ಲಿ ಶಿಸ್ತು, ಸಂಯಮ ಹಾಗೂ ವಿಕಾಸದ ಬೋಧನೆ ಇರತಕ್ಕಂತಹ ಶಾಲೆ. ಪ್ರತಿ ವರ್ಷ SSLCಯಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನು ಪಡೆದು ಈ ವರ್ಷದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಸಿರ್ತಕ್ಕಂತಹ ಶಂಶಿತ 600 ಅಂಕಗಳನ್ನು ಗಳಿಸಿದಾಳೆ. ಈ ಶಾಲೆಯಲ್ಲಿ ಈಗ ಸುಮಾರು 1.5 ಕೋಟಿ ವೆಚ್ಚದಲ್ಲಿ ಓಸಾಟ್ರವರು ನಿರ್ಮಿಸಿರ್ತಕ್ಕಂತಹ ಒಂದು ಉನ್ನತವಾಗಿ ವಿಶ್ವ ದರ್ಜೆಯ ಕ್ಲಾಸ್ ರೂಮ್ಸ್ ಎಲ್ಲ ವ್ಯವಸ್ಥೆ ಇದೆ. ಮತ್ತೆ ಟ್ರಿನಿಟಿ ಫೌಂಡೇಶನ್ ಅವರು ಮಾಡಿರ್ತಕ್ಕಂತಹ ಕಂಪ್ಯೂಟರ್ ಲ್ಯಾಬ್ ಇದೆ, ಮತ್ತೆ ಸೋಲಾರ್ ವ್ಯವಸ್ಥೆ ಇದೆ. ಮಕ್ಕಳಿಗೆ ಉಚಿತವಾಗಿರ್ತಕ್ಕಂತಹ ಕಂಪ್ಯೂಟರ್ ಶಿಕ್ಷಣ ಇದೆ, ಸ್ಟೆಮ್ ಲ್ಯಾಬ್ ಇದೆ, ಸೈನ್ಸ್ ಲ್ಯಾಬ್ ಇದೆ. ಹಾಗೆಯೇ ಪಾಠಗಳನ್ನೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ಮಕ್ಕಳಿಗೆ ಮಾಸ್ಟರ್ ಪಾಠ ಮಾಡಿದ ನಂತರ ಅರ್ಥ ಆಗಲಿಲ್ಲ ಅಂದ್ರೆ ಮತ್ತೊಂದು ಸರಿ ಕೇಳೋದಕ್ಕೆ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಇದೆ. ನಮ್ಮ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ಸನ್ಮಾನ್ಯ MC Sudhakar sir ಅವರು ಒದಗಿಸಿರ್ತಕ್ಕಂತಹ ಒಂದು ಮಾರ್ಗದರ್ಶನ ಇಲ್ಲಿ ಇದೆ. ಹೀಗಾಗಿ ನಾನು ಚಿಂತಾಮಣಿ ತಾಲೂಕು, ಶ್ರೀನಿವಾಸಪುರ ತಾಲೂಕು ಹಾಗೂ ಶಿಡ್ಲಘಟ್ಟ ತಾಲೂಕಿನಲ್ಲಿರ್ತಕ್ಕಂತಹ ಸಾರ್ವಜನಿಕರಲ್ಲಿ ನಾನು ಬಹಳ ಪ್ರೀತಿಯಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಈ ಶಾಲೆಯಲ್ಲಿರ್ತಕ್ಕಂತಹ ವ್ಯವಸ್ಥೆಗಳನ್ನ, ಉತ್ತಮವಾದಂತಹ ಬೋಧನೆ ಇದೆ, ಎಲ್ಲ ರೀತಿಯಾಗಿರ್ತಕ್ಕಂತಹ ಶೈಕ್ಷಣಿಕ ಚಟುವಟಿಕೆಗಳು ಈ ಶಾಲೆಯಲ್ಲಿದೆ. ಮತ್ತೆ ಉನ್ನತವಾಗಿರ್ತಕ್ಕಂತಹ ಒಂದು ಶೈಕ್ಷಣಿಕ ಹಿನ್ನೆಲೆ ಇರತಕ್ಕಂತಹ ಶಿಕ್ಷಕರು ಇಲ್ಲಿ ಬೋಧನೆ ಮಾಡ್ತಕ್ಕಂಥವರಿದ್ದಾರೆ. ಹೀಗಾಗಿ ಈ ಶಾಲೆಯಲ್ಲಿ ಬೋಧನೆಯನ್ನ ಪಡಿಬೇಕಾದ್ರೆ, ಚೆನ್ನಾಗಿ ಪ್ರಗತಿಯನ್ನು ಸಾಧಿಸ್ಕೋಬೇಕಾದ್ರೆ, ಬಡವರಾಗಿರ್ತಕ್ಕಂಥವರು, ಸಾಮಾನ್ಯ ವರ್ಗದವರಾಗಿರ್ತಕ್ಕಂಥವರು, ಉನ್ನತ ವರ್ಗದವರಾಗಿರ್ತಕ್ಕಂಥವರು ಕೂಡ ಈ ಶಾಲೆಯನ್ನ ನಿಮ್ಮ ಶಾಲೆ ಅಂತ ಭಾವಿಸಿ ನಿಮ್ಮ ಮಕ್ಕಳನ್ನ ನಮ್ಮ ಶಾಲೆಯಲ್ಲಿ ಸೇರಿಸಿದ್ರೆ ನಿಮಗೆ ತುಂಬಾ ಉತ್ತಮವಾಗಿರ್ತಕ್ಕಂಥ ಅನುಕೂಲವಾಗುತ್ತೆ. ನಿಮ್ಮ ಮಕ್ಕಳ ಒಂದು ಪ್ರಗತಿಗೋಸ್ಕರ ನಮ್ಮ ಶಾಲೆ ನಿಮಗೋಸ್ಕರ ಸದಾ ತೆರೆದಿದೆ. ಹೀಗಾಗಿ ಈ ಶಾಲೆಯಲ್ಲಿರ್ತಕ್ಕಂತಹ ಒಂದು ಪ್ರತಿಯೊಂದು ವ್ಯವಸ್ಥೆ ಕೂಡ ಬೇಕಾದ್ರೆ ನೀವು ಒಂದ್ಸರಿ ಬಂದು ಭೇಟಿ ಮಾಡಿ ನೋಡಿ, ನೋಡಿ ಪರಿಶೀಲಿಸಿ ನಿಮ್ಮ ಮಕ್ಕಳನ್ನ ಈ ಶಾಲೆಗೆ ಸೇರಿಸುವುದರಿಂದ ನಿಮಗೆ ಉನ್ನತವಾಗಿರ್ತಕ್ಕಂತಹ ಒಂದು ಆಗುತ್ತೆ. ನೀವು ನಮ್ಮ ಜೊತೆ ಸೇರಿ, ನಾವು ನಿಮ್ಮ ಜೊತೆ ಸೇರಿ ಮಕ್ಕಳನ್ನ ಬೆಳೆಸುವಂತಹ, ಪ್ರಗತಿಯನ್ನು ಸಾಧಿಸುವಂತಹ, ಇಲಾಖೆಯಲ್ಲಿ ಉತ್ತಮವಾಗಿರ್ತಕ್ಕಂತಹ ಒಂದು ಮಾರ್ಗದರ್ಶನವೂ ಕೂಡ ಈ ಶಾಲೆ ಪಡೆದಿದೆ. ಇಲಾಖಾ ಅಧಿಕಾರಿಗಳಾಗಿರ್ತಕ್ಕಂಥವರು ನಮಗೆ ಸಮಯ ಸಮಯಕ್ಕೆ ಸರಿಯಾಗಿರ್ತಕ್ಕಂತಹ ಮಾರ್ಗದರ್ಶನವನ್ನು ಕೊಟ್ಟು ಉನ್ನತವಾಗಿರ್ತಕ್ಕಂತಹ ಒಂದು ಭಾವನೆ ಇದೆ. ನೂತನ ಶಾಲೆ, ಒಳ್ಳೆಯ ಶಾಲೆ, ದಾಖಲಾತಿಗೆ ಓಡೋಡಿ ಬನ್ನಿ. ಒಳ್ಳೆಯ ಪಾಠ, ಒಳ್ಳೆಯ ಆಟ, ಒಳ್ಳೆಯ ಊಟ ಸವಿಯಲು ಬನ್ನಿ. ನೂತನ ಶಾಲೆ, ನಮ್ಮ ಶಾಲೆ, ನಮ್ಮ ಪ್ರಪಂಚ. ಜೈ ಹಿಂದ್. ನಿಮ್ಮೆಲ್ಲರಿಗೂ ಸ್ವಾಗತ.